ಹಲವಾರು ಕಡೆ ಏನೇನು ಹಾನಿಗಳಾಗಿದ್ದಾವೆ, ಯಾವ ರೀತಿಯ ಸಮಸ್ಯೆಗಳಿದೆ ಅಂತ ನಾವು ವೀಕ್ಷಣೆ ಮಾಡಲು ಇವತ್ತು ಬಂದಿದ್ದೀವಿ. ನಂಬರ್ ಇಲ್ಲನ್ರಿ ನಿಮಗೆ DC officer number. ಗುಡ್ಡೆ ಕುಸಿತಾ ಇದೆ, ಅಲ್ಲಿ ನಿಮ್ಮ ಟ್ರಾನ್ಸ್ಫಾರ್ಮರ್ಸ್ ಇದೆ, ಈ ಕಡೆ ಲೈನ್ ಇದೆ, ರೋಡ್ ಮೇಲೆ ಇದು ಎಳ್ಕೊಂಡು ಏನಾದರೂ ಗಾಡಿಗಳ ಮೇಲೆ ಬಿದ್ದರೆ ದೊಡ್ಡ ಎಲೆಕ್ಟ್ರಿಕ್ ಸಂಭವ ಆಗುವಂಥ ಸಾಧ್ಯತೆ ಇದೆ. Immediately visit my tahsildar is here.
ಒಟ್ರಾಸಿ ಯಾರನ್ನ
ಒಳ್ಳೆ ಮಳೆ ಬಂದ್ರೆ ಹತ್ತು ಒಳ್ಳೆ ಸರ್. ಇಲ್ಲೆಲ್ಲ ಇಷ್ಟೆತ್ತರಕ್ಕೆ ಕೆಸರು ಇತ್ತು ಎಲ್ಲ ಕ್ಲೀನ್.
ಅಲ್ಲಿ ಎರಡು ಮೂರು ಕಡೆ ಒಂದು ಸ್ವಲ್ಪ ಕ್ರಿಟಿಕಲ್ ಇದೆ.
ಸರ್, ಇಲ್ಲೆಲ್ಲ ಫುಲ್ ಕೆಸರು ಇದೆ. ಕ್ಲೀನ್ ಮಾಡ್ತಾರೆ. ಮತ್ತೊಂದು ವಿಶೇಷ ಅಂದ್ರೆ ಯಾರಾದ್ರೂ ಮೂಲ ಇದು ವಿಶೇಷ ದೇವರು.
ಹೋಟೆಲ್ ಎಲ್ಲ ಮೇಲೆ
ಹೌದೌದು, ಎಲ್ಲ ಅವರು ಪಾಪ ಎಲ್ಲರೂ ಇದ್ದಾರೆ. ಎಲ್ಲ 11:30ಗೆ ನಾವು ಹೋಗುವ ನೈಟ್ 10 ಗಂಟೆಗೆ ಹೋಗಿ ಡ್ಯೂಟಿ ಮಾಡೋದು.
ಹೋಮ್ ಗಾರ್ಡ್ನಲ್ಲಿ
ಇಲ್ಲ ಇಲ್ಲ ಮೇಡಮ್, ಅವರು 24 ಅವರ್ಸ್ ಇರ್ತಾರೆ.
ಆಯ್ತು ಆಯ್ತು ಆಯ್ತು. ಬೋಟೆಲ್ಲ ತೆಗೆದು ಮೇಲೆ ಇಡ್ತೀರಾ?
ಅದು ನಿನ್ನೆ ಅಲ್ಲಿ
ಅಲ್ಲಿ ಅಲ್ಲಿ ಜನ ಇದು ಈಗ ಎಲ್ಲ ಬರ್ತೀರಾ?
ಇಲ್ಲ ಸರ್, ಕ್ಲೀನ್ ಮಾಡಲಿಕ್ಕೆ ಮಣ್ಣಲ್ಲಿ ಸರ್, ಕ್ಲೀನ್ ಮಾಡಲಿಕ್ಕೆ
ಅಲ್ಲ.
ಇಲ್ಲ ಸರ್, ಬಿಂಡ ಬಿಡ್ಲಿಕ್ಕೆ ಇವತ್ತೊಂದು ಇರಲಿಲ್ಲ, ಕೆಸರು ಕ್ಲೀನ್ ಮಾಡಿ.
ನಿನ್ನೆಯ ಒಂದು ಭಾರಿ ಮಳೆಯಿಂದ ನೇತ್ರಾವತಿಯಲ್ಲಿ ನೀರು ಹೆಚ್ಚಿನ ಮಟ್ಟಕ್ಕೆ ಹರಿತಾ ಇರುವಂಥ ಒಂದು ಹಿನ್ನೆಲೆಯಲ್ಲಿ ಹಲವಾರು ಕಡೆ ಏನು ಬಂಟ್ವಾಳಲ್ಲಿ 2-3 ಕಡೆ, ಮತ್ತು UPPINANGADY ಮತ್ತು ಬೆಳ್ತಂಗಡಿಯಲ್ಲಿ ಒಂದು ಸ್ಥಳದಲ್ಲಿ ಈ ಥರ ಹಲವಾರು ಕಡೆ ಏನೇನು ಹಾನಿಗಳಾಗಿದ್ದಾವೆ, ಯಾವ ರೀತಿಯ ಸಮಸ್ಯೆಗಳಿದೆ ಅಂತ ನಾವು ವೀಕ್ಷಣೆ ಮಾಡಲು ಇವತ್ತು ಬಂದಿದ್ದೀವಿ. ನಿನ್ನೆಯೂ ಎಲ್ಲ ತಂಡಗಳು ಸ್ಥಳದಲ್ಲಿದ್ದರು, ಅವರಿಗೆ ಪರ್ಯಾಯ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಬಂಟ್ವಾಳದಲ್ಲಿ ಕೂಡ ಈಗ ನೀರು ಇಳಿಕೆ ಆಗಿರೋದ್ರಿಂದ ಎಲ್ಲರೂ ಕೂಡ ವಾಪಸ್ಸು ಅವ್ರ ಮನೆಗಳಿಗೆ ತೆರಳುವಂಥ ಇದು ಕೂಡ ಆಗಿದೆ. ಇಲ್ಲಿ ವಿಶೇಷವಾಗಿ ಉಪ್ಪಿನಂಗಡಿಯಲ್ಲಿ ದೇವಸ್ಥಾನದ ಮುಂದೆ ನೀರು ಸಂಗಮ ಆಗುವಂಥ ಒಂದು ವಿಶೇಷತೆ ಇರುವುದರಿಂದ ಜನರು ಸಹ ನಿನ್ನೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದು, ಪೊಲೀಸು ಮತ್ತು ರೆವೆನ್ಯೂ ಇಲಾಖೆ ಮತ್ತು ಪಂಚಾಯತ್ ಅವರು ಎಲ್ಲರೂ ಟೆಂಪಲ್ ಸಮಿತಿಯವರ ಒಂದು ಹೊಂದಾಣಿಕೆ ಜೊತೆಗೆ ಅದನ್ನು ಒಂದು ಯಾವುದು ಸಮಸ್ಯೆ ಇಲ್ಲದೆ ಆ ಒಂದು ಇದನ್ನು ಜನರು ವೀಕ್ಷಣೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಇಲ್ಲಿ ಏನು ಮುನ್ನೆಚ್ಚರಿಕೆ ಕ್ರಮಗಳು ವಹಿಸಬೇಕು, ಅದಕ್ಕೆ ಇಲ್ಲಿ ಸ್ಥಳೀಯವಾಗಿಯೇ ಹೋಮ್ ಗಾರ್ಡ್ಸು ಮತ್ತು ತಂಡ ಇಲ್ಲೇ ಇದೆ. NDRF ತಂಡನೂ ಕೂಡ ಇಲ್ಲೇ ಹತ್ತಿರದಲ್ಲೇ ನಾವು ಅದಕ್ಕೆ ಸ್ಟೇಷನ್ ಮಾಡಿದ್ದೇವೆ. So we are prepared. But ಇಲ್ಲಿ ಏನಾದರೂ ಲ್ಯಾಂಡ್ ಸ್ಲೈಡ್ ಆಗುವಂಥದ್ದು ಸಣ್ಣ ಮಟ್ಟದ್ದು, ಬಟ್ ಆದರೆ ರೋಡ್ ಹತ್ತಿರ ಇರುವಂಥ ಲ್ಯಾಂಡ್ ಸ್ಲೈಡ್ಸ್ ಆಗುವಂಥ ಸ್ಥಳಗಳನ್ನು ಸಹ ವೀಕ್ಷಣೆ ಮಾಡ್ತೇವೆ.
ಸರ್, ಈಗ ಶಿರಾಡಿ ಘಾಟ್ ಯಾವಾಗ ಓಪನ್ ಆಗ್ತದೆ?
ಶಿರಾಡಿ ಘಾಟಲ್ಲಿ ನೀವು ನೋಡಿದ್ದೀರಾ, ಮೊನ್ನೆ ನಾವು ಖುದ್ದು ಆ ಸ್ಥಳಕ್ಕೆ PRS PWD ಅವ್ರ ಜೊತೆ ಹೋಗಿ ಭೇಟಿ ಮಾಡಿದ್ವಿ. ನೆಕ್ಸ್ಟ್ ಡೇನೇ ಅದು ದೊಡ್ಡ ಮಟ್ಟದಲ್ಲಿ ಕುಸಿತ ಆಗಿದೆ. ಅಲ್ಲಿ ಏನಾಗ್ತದೆ ಅಂದರೆ ಆ ಕೆಸರು ಮಯವಾಗಿದೆ ಅದು. ಅಂದರೆ ಕೆಸರನ್ನ ತೆಗೆದರೆ ಮತ್ತೆ ಕೆಸರು ಬೀಳುವಂಥ ರೀತಿಯಲ್ಲಿ ಅದು ಒಂದು ಡಿಸ್ಟೆಬಿಲೈಸ್ ಆಗಿರುವಂಥ ಒಂದು ವಾತಾವರಣ ಅಲ್ಲಿದೆ. ಸೊ ಬಟ್ ಈಗ ಅದನ್ನು ಕ್ಲೋಸ್ ಮಾಡದೆ ಆದಷ್ಟು ಓಪನ್ ಮಾಡಿಕೊಂಡು ಒಂದೊಂದಾಗಿ ಬಿಡ್ತಾ ಇರುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಸ್ವಲ್ಪ ಮಳೆ ಇದು ಕಡಿಮೆ ಆದ ನಂತರ ಅದೊಂದು ಸ್ಟೆಬಿಲಿಟಿ ಆಗಬೇಕಾಗತ್ತೆ. Otherwise they are managing, they are not closing the road.
Charmadi Ghat.
Charmadi Ghat close ಆಗಿಲ್ಲ, ಚಾರ್ಮಡಿ ಘಾಟ್ ಓಪನ್ ಆಗಿಯೇ ಇದೆ. ಬಟ್ ಘನರ ವಾಹನಗಳು ಅಲ್ಲಿ ಹೋಗಲಿಕ್ಕೆ ಅವಕಾಶ ಇಲ್ಲ, ಅದು ಹೋಗಲಿಕ್ಕೂ ಕಷ್ಟ ಸಾಧ್ಯನೂ ಹೌದು. ಅದರಿಂದ ಅಲ್ಲಿ ಹೆವಿ ವೆಹಿಕಲ್ಸ್ ಹೋಗೋಕ್ಕಾಗಲ್ಲ. ಬಟ್ ನಮ್ಮ ಕೊಡಗಿನ ರಸ್ತೆಯೂ ಸಹ ಓಪನ್ ಇರುವುದರಿಂದ ಈಗ ಏನು ಸಮಸ್ಯೆ ಇಲ್ಲ, ಸಂಚಾರಕ್ಕೆ ಏನು ಸಮಸ್ಯೆ.
ಸರ್, ಈಗ ಮನೆಗಳು ಜಲಾವೃತ ಆದರೆ ಅವರಿಗೂ ಸ್ವಲ್ಪ ಪ್ರಮಾಣದ ಕಷ್ಟ ನಷ್ಟಗಳಾಗುತ್ತೆ. ಅವರಿಗೇನಾದರೂ ಪರಿಹಾರ?
24 ಗಂಟೆ ನೀರು ನಿಂತು ಇಳಿದಿದ್ರೆ ಅವ್ರಿಗೆ NDRF ಇದು ಪ್ರಕಾರ 10,000 ಕೊಡಲಿಕ್ಕೆ ಅವಕಾಶ ಇದೆ. ಇದೆಲ್ಲಿ ನಿನ್ನೆ ಮೊನ್ನೆ ಎಲ್ಲಿ ಬಂಟ್ವಾಳು ಅಲ್ಲೆಲ್ಲ ಆ ಥರ ಮನೆಯಲ್ಲಿ ನೀರು ನುಗ್ಗಿ ಅವರು ಸ್ಥಳಾಂತರ ಆಗಿ ವಾಪಸ್ ಬರಬೇಕಾಗಿರೋ ಒಂದು ಸ್ಥಿತಿಗತಿತ್ತು, ಅವರಿಗೆಲ್ಲ ಪರಿಹಾರ ಕೊಡುವಂಥ ವ್ಯವಸ್ಥೆ ಕೂಡಲೇ ಮಾಡಲಾಗುತ್ತೆ.
ಸರ್, ಈಗ ಸಂಪೂರ್ಣ ಹಾನಿಯಾದ ಮನೆಗಳು ಇದೆಯಾ ನಿಮಗೆ?
ಸಂಪೂರ್ಣ ಹಾನಿ ತೀವ್ರ ಹಾನಿ ಆಗಿರುವಂಥ ಮನೆಗಳಿಗೆ 1,20,000 ರೂಪಾಯಿ ಕೊಡಲಿಕ್ಕೆ ಅವಕಾಶ ಇದೆ. ಅದನ್ನು ಸಹ
ಈಗ ಆಗಿದೆ ಸರ್ ಜಿಲ್ಲೆಯಲ್ಲಿ ಯಾವ?
ಜಿಲ್ಲೆಯಲ್ಲಿ ಆದ ಬಗ್ಗೆ ಅಪ್ಡೇಟ್.
ಸಂಪೂರ್ಣ ಆಗಿದೆ ಅಂದರೆ ಒಂದು 6 ತಿಂಗಳದು ಮಾಹಿತಿ ಇದೆ. ಇದು ನಿನ್ನೆ ಮೊನ್ನೆ ಮಾಹಿತಿಗಳು ಬರ್ತಾನೆ ಇರ್ತದೆ. ಅದು ಕ್ರಮವಾಗಿ ತಹಸೀಲ್ದಾರ್ ಎಲ್ಲರ ಕಡೆನೂ ಅದಕ್ಕೆ ಹಣವನ್ನು ಕೊಟ್ಟಿದ್ದೇವೆ. ಆಮೇಲೆ ಈವನ್ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಇದನ್ನು ನಿಭಾಯಿಸಲಿಕ್ಕೆ ಒಂದೊಂದು ಗ್ರಾಮ ಪಂಚಾಯತ್ 15,000 ಮತ್ತು ಈ ಥರ ಫ್ಲಡ್ ಅಫೆಕ್ಟೆಡ್ ಗ್ರಾಮ ಪಂಚಾಯತ್ 25,000ನ NDRF ಅವರು ವಶಕ್ಕೆ ನಾವು ಕೊಟ್ಟಿದ್ದೇವೆ. ಸೊ ಅಲ್ಲೇ ಶೀಘ್ರ ಡೆಸಿಷನ್ಸ್ ತೊಗೊಂಡು ಅಲ್ಲೇ JCB ಆಗ್ಬೋದು, ಯಾವುದು ಬಳಸಲಿಕ್ಕೆ ಅವ್ರಿಗೆ ಅಧಿಕಾರ ಮತ್ತು ಹಣವನ್ನು ಸಹ ಈಗ ವಿತರಣೆ ಮಾಡಿದ್ದೇವೆ.
ಸರ್, ಈಗ ನೀರು ತುಂಬ್ತದೆ ಜಾಸ್ತಿ ನದಿಯಲ್ಲಿ, ಅಲ್ಲಿ ಕೆಲವರು ಹುಚ್ಚಾಟ ಆಗುವಂಥ ಕೆಲಸ ಜಾಸ್ತಿ ಆಗ್ತದೆ.
ಅಂದರೆ ರೀಲ್ಸ್ ಮಾಡುವಂಥದ್ದು, ಸೆಲ್ಫಿ ತೆಗೆಯುವಂಥದ್ದು, ನೀರಲ್ಲಿ ಆಟ ಆಡುವಂಥದ್ದು.
ರೀಲ್ಸ್ ಮಾಡೋದು, ಹುಚ್ಚಾಟ ಅಂದರೆ ನೀರಲ್ಲಿ ಆಟ ಆಡೋದು.
ಇಲ್ಲ, ನಿಮ್ಮ ಮುಖಾಂತರ ಈಗಾಗಲೇ ಒಂದು ಸಾರಿ ನಾವು ಇದನ್ನು ಸ್ಪಷ್ಟಪಡಿಸಿದ್ದೇವೆ. ಎಲ್ಲೆಲ್ಲಿ ಕಾಲ್ ಸಂಖ್ಯೆಗಳಿದೆ, ಎಲ್ಲೆಲ್ಲಿ ಈ ಥರ ಡೇಂಜರಸ್ ಆಗುವಂಥ ಏನು ಸಂಖ್ಯೆಗಳು ಮತ್ತು ಬೇರೆ ಇನ್ನಿತರ ಇದಿದೆ, ಅದನ್ನು ಈಗಾಗಲೇ ಮತ್ತು ಪ್ರವಾಸಿ ಸ್ಥಳಗಳಿರ್ಬೋದು, ಬೀಚ್ಗಳಿರ್ಬೋದು, ಅಲ್ಲೆಲ್ಲ ಕೂಡ ಈಗಾಗಲೇ ನಾವು ಎಚ್ಚರಿಕಾ ಫಲಕಗಳನ್ನು ಹಾಕಿದ್ದೇವೆ. ಎಚ್ಚರಿಕಾ ಫಲಕ ಅಂತ ಹೇಳಿದರೆ ಅದು ಬರೀ ಇನ್ಫಾರ್ಮೇಟಿವ್ ಮಾತ್ರ ಅಲ್ಲ, ಅಲ್ಲಿ ಕಾನೂನಾತ್ಮಕವಾದ ಆರ್ಡರ್ಸನ್ನು ನೇಮ್ ಅದು ಉಲ್ಲಂಘನೆ ಆಗುವಂಥದ್ದು ಆಗುತ್ತೆ ಅದು ಒಳಗಡೆ ಬಂದರೆ. ಸೊ ಕಾನೂನಾತ್ಮಕ ಆರ್ಡರ್ಸ್ ಜೊತೆ ಅದನ್ನು ಮಾಡಿದ್ದೇವೆ. ಸೊ ಯಾರಾದರೂ ದಾಟಿ ಬಂದರೆ ಅವ್ರ ಮೇಲೆ FIR ಮಾಡುವಂಥದ್ದು, ದಾಖಲೆ ಆಗುವಂಥದ್ದು ಬರ್ತದೆ. ಈಗ ಏನಾದರೂ ವೀಡಿಯೋ ಮಾಡಿ ಆ ಥರ ಇದು ಮಾಡೋದಾದರೆ ಅವ್ರ ಮೇಲೇನೂ ಕೂಡ FIR ಆಗುತ್ತೆ ಅನ್ನೋದನ್ನು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ನಾನು ಅದನ್ನು ದಾಟಿ ಬೇಡಿಕೆ ವಿನಂತಿ ಮಾಡ್ಕೊಳ್ತೇನೆ ಅಂಥ ರೀತಿಯ ಒಂದು ಇದನ್ನು ಯಾಕಂದರೆ ಈ ಪ್ರಕೃತಿಯಲ್ಲಿ ಈಗ ಇರುವಂಥ ಎಕ್ಸ್ಟ್ರೀಮಿಟೀಸಲ್ಲಿ ಕಾಡಿನ ಇದರಲ್ಲಿ ಬರುವಂಥದ್ದು ಯಾವಾಗ ಯಾವ ಸ್ಫೋಟಕ ಬರ್ತದೆ, ಯಾವ ರೀತಿಯಲ್ಲಿ ಬರ್ತದೆ ಅಂತ ಗೊತ್ತಾಗಲ್ಲ. ನಿಮ್ಮದೇ ಸೋಷಿಯಲ್ ಮೀಡಿಯಾದಲ್ಲೇ ನೂರಾರು ವೀಡಿಯೋಗಳು ಅಂಥದ್ದೇ ಇದೆ, ಭಾಳ ವರ್ಷದಿಂದ ಆಗುವಂಥದ್ದು, ಹತ್ತಾರು ಜನ ಇರುವಂಥದ್ದು, ಒಮ್ಮೆಗೆ ನೀರು ಬಂದು ಎಲ್ಲನೂ ಕೊಚ್ಕೊಂಡು ಹೋಗುವಂಥದ್ದು. ಅಂಥ ಘಟನೆ ನಮ್ಮ ಜಿಲ್ಲೆಯಲ್ಲಿ ಆಗಬಾರ್ದು. ನಮ್ಮ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತ ಅದಕ್ಕೆ ಅದನ್ನು ನಾವು ಹೆಸರನ್ನು ಉಳಿಸ್ಕೊಳ್ಳುವ ರೀತಿಯಲ್ಲಿ ಇಂಥ ರೀತಿಯ ವಿಚಾರಗಳನ್ನ ಮಾಡಬಾರ್ದು ಅಂತ ಯುವಕರಲ್ಲಿ ಎಲ್ಲರಲ್ಲೂ ನಾನು ವಿನಂತಿ ಮಾಡ್ತೀನಿ.
ಸರ್, ವಯನಾಡಿನಲ್ಲಿ ಯಾರಾದರೂ ನಮ್ಮ ಜಿಲ್ಲೆಯವರು ಏನಾದರೂ ಸಿಕ್ಕಿದ್ದಾರೆ?
ದಕ್ಷಿಣ ಕನ್ನಡದವರು.
ನಾವು ವಯನಾಡಲ್ಲಿ ನಮ್ಮವ್ರು ಯಾರಾದರೂ ಇರೋದ್ರ ಬಗ್ಗೆ ನಿಮಗೆ ಮಾಹಿತಿ ಇದ್ದರೆ, ಇಲ್ಲ ಅಲ್ಲಿ ರೀಚ್ ಔಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದರೆ ಕೂಡಲೇ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ರೀಚ್ ಔಟ್ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ನೋಟಿಸನ್ನು ಪುಟ್ಔಟ್ ಮಾಡಿದ್ದೇವೆ. ಸಾರ್ವಜನಿಕರು ನಮ್ಮ ಕಂಟ್ರೋಲ್ ರೂಮಿಗೆ ಕಾಲ್ ಮಾಡಿಕೊಂಡು ಅಂಥದ್ದು ಏನಾದರೂ ಇದ್ದರೆ ಅದರ ವಿಚಾರಗಳನ್ನು ರೆಕಾರ್ಡ್ ಮಾಡಿದರೆ ನಾವು ವಯನಾಡು ಜಿಲ್ಲೆ ಮತ್ತು ಕೇರಳ ಸರ್ಕಾರ ಜೊತೆ ಸಂಪರ್ಕವನ್ನು ಎಸ್ಟಾಬ್ಲಿಷ್ ಮಾಡಿಕೊಂಡು ಅಂಥದ್ದು ಏನಾದಿದ್ದರೆ ಅವರಿಗೆ ನಾವು ವ್ಯವಸ್ಥೆ ಮಾಡ್ತೇವೆ. ಇಲ್ಲಿ ತನಕ ನಮ್ಗೆ ಆ ರೀತಿಯಾದ ಯಾವುದು ಮಾಹಿತಿ ಬಂದಿಲ್ಲ.
ಇದು ಆಗುತ್ತಾ? ಇದು ಈಗ ಡಿಸ್ಲಾಜ್ ಆಗಿದೆ, ಯಾವಾಗ ಆಗಿದೆ?
ಸ್ವಲ್ಪ ಮೊನ್ನೆ ಆಗಿತ್ತು, ಮತ್ತೆ ನಿನ್ನೆ ಮಳೆಗೆ ಸ್ವಲ್ಪ ಆಯ್ತು. ಅದರ ಸರಾಸರಿ ಇರ್ತದೆ. ನಮಗೆ ಮೆಸ್ಕಾಂನವರಿಗೆ ಈಗೊಂದು ವಾರ ಮೊದಲಿನ, ಮೊನ್ನೆ ಕಳೆದ ವಾರ ಮಳೆ ಕಂಟಿನ್ಯೂಸ್ ಇರುವಾಗ ಬಿತ್ತು.
ಯಾವಾಗ?
ಮತ್ತೆ ಮೆಸ್ಕಾಂನವರು ಬಂದು ಮಾಡಿದ್ದಾರೆ. ಅದು ಎನಿ ಟೈಮಲ್ಲಿ
ಇದು ನೀವು ಅದನ್ನು ಮಾಡಿಲ್ವಾ? ಅವ್ರದ್ದು ಮೆಸ್ಕಾಂ ಅವ್ರದ್ದು ಕರ್ಕೊಂಡು
ನಿನ್ನೆ ನೋಡಿದ್ದೇವೆ ಸರ್, ಮತ್ತೆ ಮಾಡ್ತೀವಿ.
ಏನು ಮಾಡ್ತಾರೆ ಯಾವಾಗ?
ಈಗ ಕಂಬ ಶಿಫ್ಟ್ ಮಾಡಿದ್ದೇವೆ, ಕಂಬ ಶಿಫ್ಟ್ ಮಾಡಬೇಕು ಅಲ್ಲಿಂದ.
ಹಾಂ, ಪ್ಲಸ್ ಇದನ್ನ ಈ ಗುಡ್ಡನೇ ಹೋಗತ್ತಂತ ಹೇಳಿದ್ರೆ ಅವನು ಅದನ್ನು ರಿಮೂವ್ ಮಾಡ್ತಾರೆ. They can pretty well remove it.
ರೋಡೇ ಬರುತ್ತೆ ಸರ್, ಅದು ರೋಡೇ ಬರುತ್ತೆ.
ರೋಡೇ ಬರುವುದಾದ್ರೆ ಅವನು ಮಾಡುವಂಥ ಕ್ರಮನೇ. ಹಾಂ,
100 ಮೀಟರ್ ಹತ್ತಿರ ಬ್ಲಾಸ್ಟ್ ಆಗ್ತಾ ಇದೆ ಈಗ.
ಇಲ್ಲ, ಈಗ ಮಾನ್ಸೂನ್ ಟೈಮಲ್ಲಿ ಬ್ಲಾಸ್ಟ್ ಮಾಡೋದು ಎಲ್ಲಿ ಮಾಡ್ತಾ ಇದ್ದಾರೆ?
ಇದೆ ಸರ್, ನಿನ್ನೆ ಮೊನ್ನೆ ಮಾಡಿದ್ದಾರೆ. ಇಲ್ಲಿ ಇದ್ರ ಮೇಲೆ ಬ್ಲಾಸ್ಟ್ ಆಗ್ತಾ ಇದೆ.
ಹಿಂದೆನಾ? ಹಾಂ, I am in this place after UPPINANGADY. There is a petrol pump.
287.
287, Chainage 287. ಅವ್ರು ಚೈನೇಜ್ ಇರ್ತಾರಲ್ಲ ಅವರು. So ಉದರ್ the road has to take a cut from away from the river. That's a petrol pump and there is a this thing, small huge rocks balancing that transformer and everything. Anyway, it's part of your removal thing. You are anyway, the road is going to go there. Now this is a huge rock which is standing on the top. It may roll down any day and then it may create a problem. The hillock seems to be made of, it's not monochromatic. It's having huge boulders and sand mixed. So that is a dangerous thing. Because the boulders can get dislodged anytime. It's not one single boulder. It's not completely soil also. This mixture is a problem. And that the MESCOM this thing is also there. My Tehsildar is here. I'll ask him to this thing. Why don't you send your fellows and MESCOM ಅವ್ರಿಗೂ ಕರೀರಿ. ಈಗಲೇ ಇದನ್ನ ಮಾಡಿ ಏನ್ ಮಾಡ್ತೀರಿ ಅಂತ ಯಾವಾಗ ಮಾಡ್ತೀರಿ? ಕಬ್ ಕ್ಯಾ ಕರ್ನಾ ಹೈ, ಕಬ್ ತಕ್ ಕರೆಂಗೆ ಸಬ್? ಯಾವ ಮೆಸ್ಕಾಂ ಯಾರು ಬರ್ತಾರೆ? ಪುತ್ತೂರು. ಹಲೋ, ಹಾಂ, ಎಕ್ಸಿಕ್ಯೂಟಿವ್ ಇಂಜಿನಿಯರಾ? ಹಲೋ, ಹಾಂ, DC ಮಾತಾಡ್ತಾ ಇದ್ದೀನಿ. ನಂಬರ್ ಇಲ್ವೇನ್ರಿ ನಿಮಗೆ? DC official number? ಇವತ್ತು ಚಾರ್ಜ್ ತೊಗೊಂಡಿದ್ದೀರಾ? ಆಯಿತು, okay. This is official number no of the Puttur executive engineer ಅಲ್ವಾ? ಈಗ ಎಲ್ಲಿಂದ ಬಂದು ಚಾರ್ಜ್ ತೊಗೊಂಡಿದ್ದೀರಾ?
ಸೊ ನಿಮ್ಗೆ ಗೊತ್ತಲ್ವಾ, ಇಲ್ಲೇ ಈ ಜಾಗ ಗೊತ್ತಲ್ವೇನ್ರಿ? ಈಗ ಹೇಳಿದ್ರೆ ಈ ಉಪ್ಪಿನ ಅಂಗಡಿ ದಾಟ್ಬಿಟ್ಟು ಏನಪ್ಪ ಊರು, ಪಂಜಾಲ ಅಂತ ಅಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ.
ಪಂಜಾಳ.
ಆ ಗುಡ್ಡೆ ಕುಸಿತಾ ಇದೆ. ಅಲ್ಲಿ ನಿಮ್ಮ ಟ್ರಾನ್ಸ್ಫಾರ್ಮರ್ಸ್ ಇದೆ, ಈ ಕಡೆ ಲೈನ್ ಇದೆ ರೋಡ್ ಮೇಲೆ. ಇದು ಎಳ್ಕೊಂಡು ಏನಾದ್ರು ಗಾಡಿಗಳ ಮೇಲೆ ಬಿದ್ದರೆ ದೊಡ್ಡ ಎಲೆಕ್ಟ್ರಿಕ್ ಸಂಭವ ಆಗುವಂಥ ಸಾಧ್ಯತೆ ಇದೆ. Immediately visit my tahsildar is here. ಅದು ಏನು ಮಾಡ್ತೀರೋ ಅಂತ ನೀವು ಈಗ ವಿಸಿಟ್ ಮಾಡಿ ಸ್ಪಾಟ್ಗೆ. ಇಲ್ಲಿ ತಹಸೀಲ್ದಾರ್ ಇರ್ತಾರೆ, NH ಅವ್ರಿಗೆ ಬರೋಕ್ಕೆ ಹೇಳಿದೀನಿ. 3 ಜನ ಸೇರ್ಕೊಂಡ್ಬಿಟ್ಟು ಏನು ಮಾಡ್ತೀರ ಅಂತ ನನಗೆ ವಾಪಸ್ ಕಾಲ್ ಮಾಡಿ ಹೇಳ್ಬೇಕು. ಆಯ್ತು, ಮಾಡ್ರಿ, ಕೋಆರ್ಡಿನೇಟ್ ಮಾಡಿ. ಆಯ್ತು ಸರಿ.
ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ 100 ಮೀಟರ್ ಹತ್ತಿರ ಬ್ಲಾಸ್ಟಿಂಗ್ ಇದ್ದಾರೆ
ನೋಡ್ರಿ, ಅದ್ರದ್ದು ಬ್ಲಾಸ್ಟಿಂಗ್ ಪರ್ಮಿಷನ್ ಹೆಂಗ್ ಯಾರು ಯಾವಾಗ ತೊಗೊಂಡಿದ್ದಾರೆ ಏನು ಅಂತ ತೊಗೊಂಬಿಟ್ಟು ಅವನ ಕಡೆ ಇದು blasting during monsoon is not
ಸರ್. 100
ಈಗ ಮಳೆಗಾಲ ಇರುವಾಗ
ಏನಪ್ಪ ಇದು, ಅದೇ ಮಾನ್ಸೂನ್ ಅಂತ ಹೇಳಿ ಡ್ಯೂರಿಂಗ್ ಮಾನ್ಸೂನ್ ಬ್ಲಾಸ್ಟಿಂಗ್ ಮಾಡಂಗಿಲ್ಲ.
ಸರ್, ಮತ್ತೆ ಪೆಟ್ರೋಲ್ ಪಂಪ್ ಹತ್ತಿರ ಇದೆ, ಇಲ್ಲೇ ಮಾಡ್ತಾ ಇದ್ದಾರೆ. ಈಗ ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಇವತ್ತು ಮಾಡಲಿಲ್ಲ, ನಿನ್ನೆವರೆಗೆ ಡ್ರಿಲ್ ಮಾಡ್ತಾರೆ KNRನವರೇ.
ಯಾರು ಮಾಡೋದು?
ಈಗ ಮಾಡೋದು ಅಕ್ರಮ ಇದಲ್ಲ, ಬಟ್ ನಮಗೆ ಹತ್ತಿರ ಆದ ಕಾರಣ ಕಲ್ಲಲ್ಲಿ ಇಲ್ಲಿ ಬರ್ತಾ ಇದ್ದಾರೆ.
ಇಲ್ಲ, ಬ್ಲಾಸ್ಟಿಂಗ್ ಪರ್ಮಿಷನ್ಸು ಅವರು NHಗೆ ಬ್ಲಾಂಕೆಟ್ ಆಗಿ ತೊಗೊಂಡಿರ್ತಾರೆ. ಸ್ಪೆಸಿಫಿಕ್ ಆಗಿ ಇದು ಮಾಡಬೇಕು. ಇದನ್ನ ನೋಡಿ ಯಾವಾಗ ಏನು ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಕೊಡಿ. ನಾನು ಸ್ಪೆಸಿಫಿಕ್ಲಿ ಇಲ್ಲ.
ಇಲ್ಲ, ಯಾರು ಬರಲಿಲ್ಲ, ಭಾರಿ ಬೇಸರ ಉಂಟು ನಮಗೆ. ನೀವು ಬಂದಿದ್ರು, ನಾನು ಇಲ್ಲ ಅಂತ ಹೇಳುದಿಲ್ಲ, ಎಲ್ಲರೂ ಬಂದಿದ್ರು. ಅದಲ್ಲಲ್ಲ ಪ್ರಕೃತಿ ವಿಕೋಪ ಅಂದ್ರೆ ಅದ ಸರ್. ನಾನು DC ಅವರ ಹತ್ರ ಮಾತಾಡ್ಲಿಕ್ಕೆ ಹೋದೆ ಸರ್, ಸಿಗ್ಲಿಲ್ಲ.
ನೋಡಿ, ಅದೊಂದು ಕಂಬ ಹೋದ್ರೆ ಆಯ್ತು ಬ್ಯಾಕ್ ಸೈಡ್.
ಹೌದು, ಈಗ ಬಿತ್ತರೆ ಚೇಂಜ್ ಮಾಡ್ತಾ ಅದು ಬೇರೆ ವಿಷಯ.
ಹೌದು, ಬಾಕಿ ಡ್ಯಾಮೇಜ್ ಆದ್ರೆ
ಮಾನಹಾನಿ ಆದರೆ, ಬಾಕಿ ಡ್ಯಾಮೇಜ್ ಆದರೆ ಮತ್ತೆ ಮಾನ ಇದು ಉಂಟಲ್ಲ ಸರ್, ಪ್ರಾಣಹಾನಿ ಆದರೆ ನಮಗೆ ಬಹಳ ದೊಡ್ಡ ಇಶ್ಯೂ ಆಗಿಬಿಡ್ತದೆ. ಹಾಗಾಗಿ ಪ್ರಾಣಹಾನಿ ಆಗಬಾರ್ದು. ಮತ್ತು ಬೇರೆ ಏನಾದರೂ ಇದ್ರ ಪಕ್ಕದಲ್ಲಿ ಮನೆಗಳಿವೆ, ಪೆಟ್ರೋಲ್ ಬಂಕ್ಗಳಿವೆ, ಆಗಿರೋದು ಹೇಳಲಿಕ್ಕೆ ಆಗಲ್ಲ.
ಈ ಲೈನ್ ಕೆಳಗಡೆ ಬಿದ್ದು ಲೈನ್
ಹೌದು, ಅದು ಎರಡು ಕಂಬಗಳಿವೆ.
ಅದು ಬಿದ್ದರೆ ಕಂಬ ಸಹ ಡ್ಯಾಮೇಜ್ ಕಂಬ ಎಳ್ಕೊಂಡು ಬರ್ತದೆ.
ಹೌದು, ಹೌದು,
ಏನು ಇವತ್ತೇ ಮಾಡ್ಬೋದು ಅದನ್ನು ನಾವು?
ಅದೇ ಕರೆಕ್ಟ್.
ಬಂದ್ರೆ ಇಮಿಡಿಯೇಟ್ ಅದು ಕೆಳಗಡೆ ಶಿಫ್ಟ್ ಮಾಡ್ಬೋದು.
ಹಾ, NH ಅವ್ರ ಪ್ರಶ್ನೆ ಅಲ್ಲ, ಈಗ ನಿಮ್ಮದೇ ಪ್ರಶ್ನೆ.
ಹೌದು,
NH ಹತ್ರ ಕೇಳಿದ್ದು ಅಂತ
NH ಬೇರೆ ಕೆಲಸ ಇದೆ, ತಾಲೂಕು
ಅದು ಬೇರೆ ಕೆಲಸ ಇದೆ. ನಾವು ಹೇಳ್ತಾ ಇದ್ದೇವೆ ತಾಲೂಕು ಆಡಳಿತ, ನಾವು NH
ವೇಟಿಂಗ್
ಹಾ, ನಿಮ್ಮ ಇವರು DC sir ಹೇಳಿದ್ದಾರೆ ನಮಗೆ ಹೇಳಿದ ಮಾಹಿತಿ ಕೊಡ್ಬೇಕಂತ ಹೇಳಿದ್ದಾರೆ.
ಈಗ ಎಲ್ಲಿ ಆಗ್ತದೆ?
ಹಾ, ಅದೇ ಇರೋದು ಹಾಗೆ ಹೇಳಿದ್ರು.
ಸರ್, ಆ ಕಂಬಕ್ಕೆ HB ಕಂಬಕ್ಕೆ ಈ ಕ್ಲಾಂಪ್ ಥರ ಮಾಡಿ ಅದಕ್ಕೆ 25 kV ಸಣ್ಣ TC ಆದ ಕಾರಣ ಆ ಕಂಬಕ್ಕೆ ಮಾಡಿದ್ರೆ
ಬನ್ನಿ ಅಧ್ಯಕ್ಷರೇ, ಬನ್ನಿ. ಅಧ್ಯಕ್ಷರು, ಉಪಾಧ್ಯಕ್ಷರು,
ಇಲ್ಲ ಅಂತಂದ್ರೆ ಅದಕ್ಕೆ ಪ್ರಯೋಜನ ಇಲ್ಲ ಅಂತಂದ್ರೆ ಆ ಥರ ಅಲ್ಲಿ 100 kV ಇದಕ್ಕೆ
ಕಾರ್ಯದರ್ಶಿ ಬನ್ನಿ, ಕಾರ್ಯದರ್ಶಿ ಬನ್ನಿ. ಸಪೋರ್ಟ್ ಇಲ್ಲ ಅಲ್ಲಿ ನೋಡಿ.
ಅದು ಅವರಲ್ಲಿ ಇದ್ರು.
ಅದು ಒಪ್ಪಿದ್ದಾರೆ.
ಕೆಳಗಡೆ.
ಆಮೇಲೆ ನಾನು ಬೇರೆ ಎಲ್ಲೂ ಹೇಳಿಲ್ಲ ಇಷ್ಟು.
ಹಾಂ, ಆಯ್ತು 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 ಆಯ್ತು.
ನಿಮ್ಮ ಅಂದಾಜಲ್ಲಿ ನೀವೇ ಮಾಡ್ತಾ ಹೋಗ್ತೀರಿ, ನಿಮ್ಮ ಕೆಲಸ ನೀವು ಸರಿಯಾಗಿ ಮಾಡ್ತಾ ಇದ್ದೀರಿ. ನಾನು ತಲೆ ಹಾಕುದು. ನಾನು ತಹಶೀಲ್ದಾರ್ ಗೊತ್ತುಂಟಲ್ಲ, ಆ ಬಂಟ್ವಾಳದಿದ್ದವನು.
ಗೊತ್ತುಂಟು ಸರ್, ನೀವು ಬಂಟ್ವಾಳದಲ್ಲಿ ಇದ್ರಲ್ಲ, ನಾವು ಅಲ್ಲೇ ಇದ್ದೇವೆ ಸೆಕ್ಷನ್ ಆಫೀಸರ್.
ಹೌದು, ನಾನು ಎಲ್ಲೂ ಹಾಗೆ ಸುಮ್ಮನೆ ಸುಮ್ಮನೆ ತಲೆ ಹಾಕಲ್ಲ.
ಹೌದು
ನಾನಾಗಲಿ ಇಒ ಸಾಹೇಬ್ರಾಗಲಿ ಯಾರು ಕೂಡ. ಈಗ ಇದು DC sir ನೋಡಿದ್ರು, ಆಮೇಲೆ ನಮಗೂ ಸತ್ಯ ಅಂತ ಕಾಣ್ತದೆ.
ಹೌದು ಸರ್, ಅದಕ್ಕೆ ನಾವು ಅದು ಮೊನ್ನೆ ಕೂಡ ಇವರು ಪ್ರಸ್ತಾಪಿಸಿದ್ದಾರೆ ಇವರು.
ಅವ್ರು ಹೇಳುದು ಸತ್ಯ, DC sir ಸಹ ಹೇಳಿದ್ರು. ಹಾ, ಇದು ನೋಡಿ ಅಲ್ಲಿ ಸ್ವಲ್ಪ ರಿಸ್ಕ್ ಉಂಟು ನನ್ನ ಅಂದಾಜು ಪ್ರಕಾರ.
ನೋಡಿ, ಈಗ ಕಲ್ಲಿಗೆ NH ಅವರು ಏನಾದ್ರು ವ್ಯವಸ್ಥೆ ಮಾಡ್ತಾರೆ ಇವತ್ತೇ.
ಹಾ, ಅವರಿಗೂ
ಹೌದು ಹೌದು
ನಿಮ್ಮ ಅದರ ಎಡೆಯಲ್ಲಿ ನಿಮ್ದು ಇವತ್ತೇ ಆಗ್ಬೇಕು.
ವ್ಯವಸ್ಥೆ ಆಗಿದೆ, ಇದು ಆಗಿದೆ.
ಆಯ್ತು ಸರ್, ಅದು ಕೆಳಗಡೆ ಶಿಫ್ಟ್ ಇಲ್ಲ ಸರ್, ನಿಮ್ಮ ಜಾಗದಲ್ಲಿ ಕೆಳಗಡೆ ಹಾಕೋದು.
ಈಗ ಇದು ಮೆಸ್ಕಾಂ ಹೌದು,
ಸರಿ ಹಾಕುವ ಸರ್, ಹೌದು,
ಅವರು ಜಾಗನ ಕೊಡ್ತಾರೆ ನಿಮಗೆ.
ಆಯ್ತು ಸರ್, ಆಯ್ತು, ಮಾಡಿ ಕೊಡ್ತೇವೆ.
ಯಾಕೆ ಕೊಡ್ತೇವೆ, ತೊಂದರೆ ಇಲ್ಲ.
ಆಯ್ತು,
ಹಾ, ಅವರೆಲ್ಲದಲ್ಲೂ ಕೋಪರೇಟಿವ್ ಇದ್ದಾರೆ.
ಮಾಡಿ ಕೊಡ್ತೇವೆ, ನಾವು ಮಾಡಿ ಕೊಡ್ತೇವೆ.
ಹಾ, ಒಂದು ಮಾಡಿ. ಯಾಕಂತ ಹೇಳಿದ್ರೆ
ಅದು ಆ್ಯಕ್ಚುಲಿ NH ಅವರ ಇದರಲ್ಲಿ ಎಸ್ಟಿಮೇಟಲ್ಲಿ ಇದೆ, ಆದರೂ ನಾವು ಇಮಿಡಿಯೇಟಾಗಿ ನಾವು ನಮ್ಮ ಇದರಲ್ಲಿ ಮಾಡಿಕೊಡ್ತೇವೆ.
NH ಹತ್ರ ಅವನತಿ ಅಂತ ಕೇಳುವುದಿಲ್ಲ.
ಬೇಡ, ನಾವು ಈಗ ಹೌದು, ಈಗ ನಾವು ನಮ್ಮ ಇದರಲ್ಲಿ ಮಾಡಿಕೊಡ್ತೇವೆ ಸರ್.
ಜೀವಹಾನಿ ಆದರೆ ನಾನು ಉತ್ತರ ಕೊಡಬೇಕು. ನಾನು ಅವನತಿ ಅಂತ ಕೇಳಿ ಅಂತ ಹೇಳಿಲ್ಲ.
ಆಯ್ತು ಆಯ್ತು, ಹೌದು, ನಾವು ಅಲ್ಲ, ಹೌದು
NH ಅವ್ರು ಏನು ಮಾಡ್ತಾರೆ? ಅವರು ಇದು ರಸ್ತೆ ಮಾಡ್ತಾರೆ. ಅಲ್ಲಿ ಪ್ರಾಬ್ಲಮ್ ಆದರೆ ನಾನು ಉತ್ತರ ಕೊಡೋದು ಫಸ್ಟ್ ತಾಲೂಕಿನಲ್ಲಿ.
ಹೌದು, ನಾವು ಮಾಡಿಸ್ತೇವೆ.
ಮತ್ತೆ AC sir ಇದ್ದಾರೆ, DC sir ಇದ್ದಾರೆ, ಅವ್ರದ್ದೆಲ್ಲ ಕೇಳ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗಲ್ಲ, ನಾನು ಕೇಳುವುದೂ ಇಲ್ಲ.
ಆಯ್ತು, ನಮ್ಮ ಇದರಲ್ಲಿ ಮಾಡಿ ಮೆಸ್ಕಾಮಿನ. ಆಯ್ತು ಸರ್, ಆಯ್ತು ಆಯ್ತು
ನಿಮ್ಮ ಕೆಲಸ ನೀವು ಮಾಡಿ, ಅವ್ರದ್ದು ಅವ್ರು ಮಾಡಲಿ. ನಿಮ್ದೆಂಥದ್ದು ಮೆಸ್ಕಾಂ ಕಂಬ ಚೇಂಜ್ ಮಾಡೋದು, ಅದು ಎಲ್ಲಿ ಅಂತ ಹೇಳಿ ಜಾಗ ನಿಮ್ಗೆ ಕೊಡುವವರು ಇದ್ದಾರೆ.
ಆಯ್ತು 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 ಆಯ್ತು, ಮಾಡ್ತೇವೆ ಸರ್, ನಮ್ಮ ಮೆಸ್ಕಾಂ ವತಿಯಿಂದ ಮಾಡಿಕೊಡ್ತೇವೆ.
ಅದು ಹೇಳಿ. NHಗೆ ನಾಳೆ ಏನಾದರೂ ಜೀವ ಹೋದರೆ NH ಬರ್ತಾನೆ, ನಾನು ಬರ್ತೇನೆ?
ಹೌದು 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 ಹೌದು
ದುಡ್ಡು ಕೊಡ್ತೇವೆ ನಾವು, ಪರಿಹಾರ ಕೊಡ್ತೇವೆ, ಜೀವ ಕೊಡ್ತೇವೆ ಯಾರಿಗಾದ್ರು?
ಹೌದು ಹೌದು
ಇಡೀ ತಾಲೂಕು ಆಡಳಿತ, ಜಿಲ್ಲಾಡಳಿತ ಕೆಟ್ಟ ಆಯ್ತು. ಹಾಗೆ ನಮಗೆ ಜೀವ ಮುಖ್ಯ, ಆಸ್ತಿ ನೆಕ್ಸ್ಟು.
ಆಯ್ತು ಆಯ್ತು, ಇಲ್ಲ ಸರ್, ನಾವು ಮೆಸ್ಕಾಂ ಇದರಿಂದ ಮಾಡಿಕೊಡ್ತೇವೆ.
ಅದೊಂದು ದಯವಿಟ್ಟು ಮಾಡಿ. ಯಾಕಂತ ಹೇಳಿದ್ರೆ ಈಗ ಅದು ನೋಡಿ ಹಿಂಬದಿದ್ದು ಬೀಳುವಂಥದ್ದು ಗ್ಯಾರಂಟಿ, ಈಚೆದು ಸಹ ಡೇಂಜರ್.
ಆಯ್ತು, ಹೌದು,
ಹಾಂ ಆಯ್ತು, ಇದು ನೀವು ಹೇಳಿ ಎಲ್ಲಿ ಹಾಕ್ಬೇಕು?
ಹಾಂ
ಸರ್, ಒಂದಂತಾನೆ ಈ ಕಂಬಕ್ಕೆ
ಅಲ್ಲಿ ಸ್ಪಾಟಿಗೆ ಹೋಗು ಸರ್, ಅಲ್ಲಿಗೆ
ಹಾಂ, ಅಲ್ಲಿ ಹೋಗುವ ಬನ್ನಿ.
ಸರ್ ಅಲ್ಲಿ ಹೋಗುವ, ಅಲ್ಲಿ ಹೋಗುವ, ಅಲ್ಲಿ
ಅಲ್ಲಿ ಹೋಗು.
ಹಲೋ, ಹಾಂ ಸರ್,
ಎಲ್ಲಿ ಹೋಯ್ತು
ಅಲ್ಲ, ಪವರ್ ಇಲ್ಲ ಸರ್.
ಆಯ್ತಾಯ್ತು.
ಹಂಗೆ ಇನ್ನಲ್ಲಿ ಹಿಂಗೆ ಬಂದ್ರಲ್ಲ, ಇಲ್ಲೊಂದು ಅರ್ಜೆಂಟ್ ಇಂದ ಹೋಯ್ತು.
ಈ ಕಾರ್ಯಕ್ರಮದವರೆಲ್ಲ ಮೊದಲಿದ್ರು ಅವರೆಲ್ಲ
ಹಾಂ ಹೌದು,
ಹೌದು ಹೌದು, ರಾಮಚಂದ್ರ
ಮೊದಲಿದ್ದವರ ಎಲ್ಲ ರಾಮಚಂದ್ರ ಹೆಸರಿನವರು ಇರೋದು
ಹಾಂ, ರಾಮಚಂದ್ರ
ನಿಂಗೆಲ್ಲ ನೋಕಿರಲ್ಲ ಊರುಂಡು ಊರ
ಈ ಡಿಪಾರ್ಟ್ಮೆಂಟ್ನಲ್ಲಿ. ಅಲ್ಲ, ಮೊದಲಿನವರು ರಾಮಚಂದ್ರ ಅಲ್ಲ, ಇವರು ರಾಮಚಂದ್ರ,
ಮೊದಲ ರಾಮಚಂದ್ರ, ಈಗ ಚಾರ್ಜ್ ತಗೊಂಡವರು ರಾಮಚಂದ್ರ.
ಈ ರಾಮಚಂದ್ರ ಇಲ್ಲೇ ಅವರು ಸರ್, ನಮ್ಮ ಇಲ್ಲೇ ಅವರು
ನೀವು ಲಕ್ಷ್ಮಣ, ನೀವು ಲಕ್ಷ್ಮಣ ಅಲ್ಲಲ್ಲ,
ಅಲ್ಲ ಅಲ್ಲ,
ಎಲ್ಲ ಒಂದೇ ತರ ಇಟ್ಕೊಂಡು ನಮ್ಮನ್ನು ಕನ್ಫ್ಯೂಷನ್ ಮಾಡಿ ಒಟ್ಟಾರೆ ಆಚೆ ಈಚೆ ಅಂತ ಮಾಡಿ. ಈಗ ಎಲ್ಲಿ ಮಾಡ್ಬೋದು ಹೇಳಿ?
ಅದಕ್ಕೆ ಎಲ್ಲ ರಾಮಚಂದ್ರ ನೋಡಿದ್ದು ಈಗ ಯಾರು ಯಾರು ಸಿಗ್ತಾರೆ.
ಹೌದು ಒಂದು ಸಿಕ್ಕಲ್ಲ ಹೇಳಿ.
ಸರ್. ಈಗ ಈ ಕಂಬಕ್ಕೆ ಕಂಬದಲ್ಲಿ ಫಿಕ್ಸ್ ಮಾಡ್ಲಿಕ್ಕೆ ಆಗ್ತದೆ ಸರ್. ಈಗ ಕೆಲವು ಕಡೆ ಮಾಡ್ತೇವಲ್ಲ ನಾವು ಈಗ. ಅದು ಹೈವೇ ಬಸ್ ಆಗುವ ನಡುವೆ.
ಇದ್ದಾರೆ ಇದ್ದಾರೆ. ಅವರು ಅಲ್ಲಿ ತಗೋಬೋದಾ?
ಓಕೆ, ಅವ್ರಿಗೆ ಹೇಳಿ.
ಆ ಕಡೆ ಕಂಬ ಕೊಟ್ಟು ಈ ಕಡೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.